ನಮ್ಮ ಭಾರತ ದೇಶ ಒಂದು ಇನ್ನೂರ ಎಪ್ಪತ್ತೈದು ಜಾತಿ ಹಾವು ಸಿಗುತ್ತೆ. ಅದರಲ್ಲಿ ಒಂದು ನಾಲ್ಕು ಜಾತಿ ಹಾವು ವಿಷಕಾರಿಯಾದದ್ದು: ನಾಗರಾವು, ಕಟ್ಟಾವು, ಮಂಡಲದಾವು ಮತ್ತು ರಕ್ತಮಂಡಲ. ನಮ್ಮ ಮೈಸೂರಿನ ನಾಲ್ಕು ವಿಷಪೂರಿತ ಹಾವುಗಳಿದೆ. The big four venomous snake ಇದೆ. ಕಾಳಿಂಗ ಸರ್ಪ ಪಶ್ಚಿಮ ಘಟ್ಟದಲ್ಲಿ ವಾಸ ಮಾಡುತ್ತೆ. ಸೊ ನಮ್ಮ ಮೈಸೂರಿ ಪ್ರಭೇದಗಳು ಈ ನಾಲ್ಕರ ಜೊತೆ ಕೇರೆ ಹಾವು, ನೀರಾವು, ಹಸ್ರಾವು, ಬಿಲ್ಲೂರಿ ಹಾವು, bronze back tree snake, racer, wolf snake, sand boa, red sand boa, blind snake, ಆಮೇಲೆ kukri, Russell kukri, green keelback, ಈ ಥರ ಒಂದು ಇಪ್ಪತ್ತೆಂಟು ಮೂವತ್ತು ಪ್ರಭೇದಗಳು ಸಿಗ್ತಾ ಇದೆ. ಇದನ್ನು ಗುರುತಿಸೋಷ್ಟು ಒಂದು ಕಲ್ತ್ಕೊಂಡಿದ್ದೀನಿ. ಇದನ್ನೆಲ್ಲ ಹಿಡಿದಿದ ತಕ್ಷಣ ನ್ಯಾಚುರಲ್ ಹ್ಯಾಬಿಟೇಟ್, ಜನ ಇರೋ ಜಾಗದಿಂದ ಜನ ಇಲ್ಲದಿರೋ ಜಾಗಕ್ಕೆ ತೊಗೊಂಡೋಗಿ ಬಿಡುಗಡೆ ಮಾಡ್ತೀವಿ. ಸೊ ಈ ಥರ ಪ್ರಭೇದಗಳನ್ನ ಗುರುತಿಸ್ಕೊಂಡು ಶಾಲೆಗಳಲ್ಲಿ ಪಿ ಪಿ ಟಿ ಪ್ರೋಗ್ರಾಮ್ ಕೊಡ್ತಾ, ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಕೆಲಸ ಮಾಡ್ಕೊಂಬರ್ತಾ ಇದ್ದೀನಿ. ಸೊ ನಾನು ಹೇಳೋದಿಷ್ಟೇ, ಯಾರೇ ಹಾವನ್ನು ಸಂರಕ್ಷಣೆ ಮಾಡಬೇಕಾದ್ರೂ ಅಷ್ಟೇ, ಇದೇ ಮೊದಲನೇ ಹಾವು, ಇದೇ ಮೊದಲನೇ ಅನುಭವ ಅಂತ ಕೈ ಹಾಕಬೇಕು. ಏಕೆಂದರೆ ಇಷ್ಟೇ ಸಾವಿರ ಹಾವು ಹಿಡಿದ್ಬಿಟ್ಟಿದ್ದೀನಿ, ಇದ್ಯಾವ ಮಹಾ ಅಂತ ಕೈ ಹಾಕಕ್ಕೆ ಹೋಗ್ಬಾರ್ದು. ನನಗೆ ಗೊತ್ತು ಇಷ್ಟು ಹಾವು ಹಿಡ್ದಿದ್ದೀನಿ ಅಂತ ಹಾವು ಗೊತ್ತಿರಲ್ಲ. ಸೊ ಪ್ರತಿಯೊಂದು ಹಾವು ಹಿಡಿಬೇಕಾದ್ರೆ ಇದೇ ಮೊದಲನೇ ಅನುಭವ, ಇದೇ ಮೊದಲನೇ ಹಾವು ಅಂತ ಕೈ ಹಾಕಿದ್ರೆ ಹುಷಾರಾಗಿರ್ಬೇಕು. ಯಾಕೆಂದರೆ ಜೀವನ ತುಂಬ ಚಿಕ್ಕದು, ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ನಮ್ಮ ಹುಷಾರಲ್ಲಿ ನಾವಿದ್ದರೆ ಖಂಡಿತವಾಗ್ಲೂ ಯಾವ ಅನಾಹುತ ಆಗಲ್ಲ. So you want be careful always. ಈ ಥರ ಮಾಡಿಕೊಂಡು ನಾನು ನನ್ನ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಸರ್ಕಾರದವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಹಲವಾರು ಹಾವಿನ ಸಂರಕ್ಷಕರಿದ್ದಾರೆ. ಅವ್ರಿಗೆ ಯಾವ ಸರ್ಕಾರದಿಂದ ಏನು ಸಿಗ್ತಾ ಇಲ್ಲ. ಅಕಸ್ಮಾತ್ ಕಚ್ಚಿ ಏನೋ ತೊಂದರೆ ಆಗಿ ಅವ್ರಿಗೆ ಮೃತಪಟ್ಟರುವೆ ಸರ್ಕಾರದಿಂದ ಅವ್ರಿಗೇನು ಸೌಲಭ್ಯ ಸಿಗ್ತಿಲ್ಲ. ಈಗ ರೋಡಲ್ಲಿ ಹೋಗ್ತಾ ಮರ ಬಿದ್ದು ಸತ್ತೋದ್ರೆ ಅವ್ರಿಗೆ ಐದು ಲಕ್ಷ ಕೊಡ್ತೀರಾ, ಬಸ್ ಆಕ್ಸಿಡೆಂಟ್ ಆದ್ರೆ ಐದು ಲಕ್ಷ ಕೊಡ್ತೀರಾ, ಟ್ರೈನ್ ಆಕ್ಸಿಡೆಂಟ್ ಆದರೆ ಕೊಡ್ತೀರಾ. ನಾವು ಸೇವೆ ಮಾಡ್ತಿರೋದು, ಹಾವಿನ ರಕ್ಷಣೆ ಮಾಡ್ತಿರೋದು, ಜನಕ್ಕೂ ಆತಂಕ ನಿವಾರಣೆ ಮಾಡ್ತಿರೋದು. ಯಾವುದೇ ಹಾವಿನ ಸಂರಕ್ಷಕ ಆಗಿರಲಿ, ಅವನಿಗೆ ಹಾವು ಕಚ್ಚಿ ಅನಾಹುತ ಆದರೆ ಅವ್ರ ಕುಟುಂಬಕ್ಕೆ ಏನೋ ಪರಿಹಾರ ಕೊಡಿ. ಜೊತೆಗೆ ಎಲ್ಲ ಆಸ್ಪತ್ರೆಗಳಲ್ಲೂ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಬೆಂಕಿ ಬಿದ್ರೇನೆ ಬೇರೆ ಸಪ್ರೇಟ್ ವಾರ್ಡು, ಮೂಳೆ ಮುರ್ಕೊಂಡ್ರೆ ಸಪ್ರೇಟ್ ವಾರ್ಡ್ ಮಾಡಿದ್ದೀರಾ. ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಹೆಲ್ತ್ ಮಿನಿಸ್ಟರ್ ಗುಂಡೂರಾವ್ ಅವ್ರನ್ನ ಕೇಳ್ಕೊತೀನಿ, ನಮ್ಮ ದಿನೇಶ್ ಗುಂಡೂರಾವ್ ಅವ್ರನ್ನ ಕೇಳ್ಕೊತೀನಿ, ದಯವಿಟ್ಟು ಹಾವಿನ ಕಡಿತಕ್ಕೆ ಒಳಗಾದವ್ರಿಗೆ ಐದು ಹಾಸಿಗೆಯ ಒಂದು ಕೊಠಡಿಯನ್ನು ಸಪ್ರೇಟಾಗಿ ಮಾಡಿಡಿ, ವೆಂಟಿಲೇಟರ್ ಮಾಡಿಡಿ. ಯಾಕೆಂದರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಲಕ್ಷ ಜನ ಹಾವಿನ ಕಡಿತಕ್ಕೆ ಒಳಗಾಗಿ ಸಾಯ್ತಿದ್ದಾರೆ. ಸಾಮಾನ್ಯ ಸಾಯ್ತಿರೋರೆಲ್ಲ ರೈತರು, ಕೂಲಿ ಕಾರ್ಮಿಕರು, ಈಗ ಚಿಂದಿ ಆಯೋರು ಸಾಯ್ತಿದ್ದಾರೆ. ಅವ್ರದ್ದು ಒಂದು ಜೀವ ಅಲ್ವಾ, ಅವ್ರ ಹತ್ರ ಹಣ ಇರಲ್ಲ. ಆದ್ದರಿಂದ ದಯವಿಟ್ಟು ಯಾವುದೇ ಹಾವು ಕಚ್ಚಿರ್ತಕ್ಕಂಥ ವ್ಯಕ್ತಿ ಅಡ್ಮಿಟ್ ಆದರೆ ಹಣವಿಲ್ಲದೇನೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಹುಷಾರು ಮಾಡಿ ಐದೈದು ಹಾಸಿಗೆಯ ಒಂದು ಕೊಠಡಿಯನ್ನು ದಯವಿಟ್ಟು ಹಾವಿನ ಕಡಿತಕ್ಕೆ ಒಳಗಾದವ್ರಿಗೆ ಮಾಡಿಕೊಡಿ ಅಂತ ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಿಮಗೆ ಗೊತ್ತು, ಆ ನೋವು ಹಾವಿನ ಕಡಿತಕ್ಕೆ ಒಳಗಾದವ್ರಿಗೆ ಗೊತ್ತು. ನಿಮ್ಗೆ ಏನತ್ರ ಆ ಥರ ಅನುಭವ ಆದರೆ ನೀವು ಮಾಡಿಸ್ತೀರಾ ಅನಿಸುತ್ತೆ. ದಯವಿಟ್ಟು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ, ಆ ಥರ ಅನುಭವ ಆಗೋದು ಬೇಡ. ಐದು ಹಾಸಿಗೆಯ ಒಂದು ಹಾವಿನ ಕಡಿತಕ್ಕೆ ಒಳಗಾದವ್ರಿಗೆ ಒಂದು ಆಸ್ಪತ್ರೆಗಳಲ್ಲಿ ಒಂದು ಕೊಠಡಿ ಮಾಡಿಕೊಡಿ ಅಂತ ನಾನು ವಿನಮ್ರದಿಂದ ಕೇಳ್ಕೊತಾ ಇದ್ದೀನಿ.